ಸ್ನೇಹಿತರೆ ನಮಸ್ಕಾರ, ಇನೋವೇಟಿವ್ ವಿಡಿಯೋಸ್ ಇನ್ ಕನ್ನಡಕ್ಕೆ ಸ್ವಾಗತ. darshan ಹೆಸರಿನ ಜೊತೆಗೆ ಆಗಾಗ ಕೇಳಿ ಬರುವ Pavitra Gowda ಯಾರು, ಇವರ ಹಿನ್ನೆಲೆ ಏನು, ಇವರ ಮೊದಲ ಗಂಡ ಯಾರು, ದರ್ಶನ್ಗೆ ಪರಿಚಯವಾಗಿದ್ದು ಯಾವಾಗ, ಹೇಗೆ ಎಂದು ಈ ಸಂಚಿಕೆಯಲ್ಲಿ ತಿಳಿಯೋಣ. ಯಾರು ಈ Pavitra Gowda? ಸ್ನೇಹಿತರೆ, Pavitra Gowda ಬೆಂಗಳೂರದ ಮೂಲತಃ ನಟಿ ಮತ್ತು ಫ್ಯಾಷನ್ ಡಿಸೈನರ್. ಇವರು ಎರಡ್ ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆದ ಚಿತ್ರಗಳು ಸರ್ ಚಿತ್ರ ಮತ್ತು ಅಗಮ್ಯ ಎಂಬ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇದರ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದರು. ನಂತರವಾಗಿ ಸಾಗುವ ದಾರಿಯಲ್ಲಿ ಎಂಬ ಚಿತ್ರವನ್ನು ನಟಿಸಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ತಮಿಳು ಚಿತ್ರರಂಗದಲ್ಲಿ ಆಫರ್ ಬಂದಿತ್ತು ಇವರಿಗೆ. ಅಲ್ಲಿ ಹೋಗಿ five four three two one ಎಂಬ ಸಿನಿಮಾವನ್ನು ನಟಿಸಿದ್ದಾರೆ. ಬಳಿಕ ಸ್ಯಾಂಡಲ್ವುಡ್ಗೆ ವಾಪಸ್ಸು ಬಂದು ಪ್ರೀತಿಯ ಕಿತಾಬು ಎಂಬ ಸಿನಿಮಾದಲ್ಲಿ ಸಪೋರ್ಟಿಂಗ್ ರೋಲ್ ಆಗಿ ನಿರ್ವಹಿಸಿದ್ದರು. ಆಮೇಲೆ ಬಿಸ್ಕತ್ತು ಎಂಬ ಸಿನಿಮಾವನ್ನು ಒಪ್ಪಿಕೊಂಡಿದ್ದರು. ಆದರೆ ಬಿಸ್ಕತ್ತು ಎಂಬ ಸಿನಿಮಾ ರಿಲೀಸ್ ಆಗಲಿಲ್ಲ. ಹೀಗೆ ಮಾಡಿದ ಬೆರಳೆಣಿಕೆ ಸಿನಿಮಾಗಳಷ್ಟಾದರೂ ಕೂಡ Pavitra Gowda ಅಷ್ಟರ ಮಟ್ಟಿಗೆ ಹೆಸರು ತಂದುಕೊಡಲಿಲ್ಲ. ಯಾವ ಸಿನಿಮಾವೂ ಇವರಿಗೆ ಹೆಸರು ತಂದುಕೊಡಲಿಲ್ಲ. ಇವರು ಹೆಚ್ಚು ಸುದ್ದಿ ಮತ್ತು ಸದ್ದು ಮಾಡಿದ ವಿಚಾರವೆಂದರೆ ಅದು darshan ವಿಚಾರದಲ್ಲೇ. darshan ಪರಿಚಯವಾಗಿದ್ದು ಹೇಗೆ? darshan ಮತ್ತು Pavitra Gowda ಚಿತ್ರರಂಗದವರು, ಹೀಗಾಗಿ ಪರಿಚಯವಾಗಿತ್ತು. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರ ಇಸವಿಯಲ್ಲಿ ಪರಸ್ಪರ ಹತ್ತಿರವಾಗಿದ್ದರು. ಅಂದಿನಿಂದ ಇಬ್ಬರು ಸಂಬಂಧದ ಬಗ್ಗೆ ಮಾತು ಶುರುವಾದವು. ಇಂಥ ಟೈಮಿನಲ್ಲಿ darshan ಮತ್ತು ವಿಜಯಲಕ್ಷ್ಮಿಯು ಕೂಡ ಜೀವನದಲ್ಲಿ ಗಲಾಟೆ, ಮನಸ್ತಾಪ ಎನ್ನುವ ವಿವಾದವೂ ಕಂಡುಬಂದಿದೆ. ಎರಡ್ ಸಾವಿರದ ಹದಿನೇಳು Pavitra Gowda ವಿರುದ್ಧ ಆಕ್ರೋಶ ಹೊರಬಿದ್ದಿತ್ತು ಅಭಿಮಾನಿಗಳಿಂದ. ಏಕೆಂದು ತಿಳಿಯೋಣ. Pavitra Gowda ಎರಡ್ ಸಾವಿರದ ಹದಿನೇಳು ತಮ್ಮ ಫೇಸ್ಬುಕ್ ಮತ್ತು ಟ್ವಿಟರ್ ಪ್ರೊಫೈಲ್ ಫೋಟೋವನ್ನು ಚೇಂಜ್ ಮಾಡಿ ತಾವು ಮತ್ತು darshan ಒಟ್ಟಿಗಿರುವ ಫೋಟೋವನ್ನು ಹಾಕಿದ್ದರು. ಇದಕ್ಕೆ darshan ಅಭಿಮಾನಿಗಳಿಂದ ಭಾರೀ ಆಕ್ರೋಶ ಕೇಳಿ ಬಂದಿತ್ತು. ಆ ಫೋಟೋಗಳನ್ನು Pavitra Gowda ಅವರು ತೆಗೆಯಬೇಕಾಗಿತ್ತು, ತೆಗೆದು ಹಾಕಲಾಯಿತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸ್ವಂತ ಬಿಸಿನೆಸ್ಗೆ ಎಂಟ್ರಿ ಕೊಟ್ಟರು Pavitra Gowda. ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಶಸ್ಸು ಕಾಣದ Pavitra Gowda ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಎಂದು ಎಂಬ ಫ್ಯಾಷನ್ ಡಿಸೈನರ್ ಸ್ಟುಡಿಯೋ ಓಪನ್ ಮಾಡಿದರು. ಬೆಂಗಳೂರಿನ ರಾಜ ರಾಜೇಶ್ವರಿ ನಗರದಲ್ಲಿ ಈ ಸ್ಟುಡಿಯೋ ಇದೆ. ನಟಿಗೆ ಮದುವೆ ಸಮಾರಂಭಗಳಲ್ಲಿ ಸ್ಯಾರಿ ಮತ್ತು ಡ್ರೆಸ್ ಡಿಸೈನಿಂಗ್ ಮಾಡಿಕೊಡುವುದು ಇವರ ಕೆಲಸ. ಪವಿತ್ರ ಬಗ್ಗೆ ವಿಜಯಲಕ್ಷ್ಮಿ ಹೇಳೋದೇನು? ಸ್ನೇಹಿತರೆ, Pavitra Gowda ಅವರು darshan ಜೊತೆಗಿರುವ ಫೋಟೋಗಳನ್ನು ಶೇರ್ ಮಾಡಿಕೊಂಡರೆ ಅಥವಾ ಸೋಷಿಯಲ್ ಮೀಡಿಯಾದ ಮೂಲಕ ಯಜಮಾನನ ಕುರಿತು ಏನಾದರೂ ಬರೆದುಕೊಂಡರೆ ಅವುಗಳನ್ನು ನೋಡಿ ವಿಜಯಲಕ್ಷ್ಮಿ ಸಿಟ್ಟಿಗೆದ್ದಿದ್ದು ಹಲವಾರು ಪ್ರಸಂಗಗಳು ನಡೆದಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ darshan ಬರ್ತ್ಡೇಗೆ ಸೆಲೆಬ್ರೇಷನ್ ಫೋಟೋಗಳನ್ನು ನಟಿ ಮತ್ತು Pavitra Gowda ಸ್ನೇಹಿತೆಯಾದಂತಹ ಮೇಘಾ ಶೆಟ್ಟಿ ಶೇರ್ ಮಾಡಿಕೊಂಡಿದ್ದರು. ಆಗ ಮೇಘಾ ಶೆಟ್ಟಿ ವಿರುದ್ಧವೇ ಸಿಡಿಮಿಡಿಗೊಂಡಿದ್ದರು ವಿಜಯಲಕ್ಷ್ಮಿ. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದರ್ಶನ್ನ ಜೊ ದರ್ಶನ್ನ ವಿಡಿಯೋ ಶೇರ್ ಮಾಡಿ Pavitra Gowda ನಮ್ಮ ಸಂಬಂಧಕ್ಕೆ ಹತ್ತು ವರ್ಷವಾಗಿದೆ ಎಂದು ಬರೆದುಕೊಂಡಿದ್ದರು. ಆಗ Pavitra Gowda ವಿರುದ್ಧವೇ ಕಾನೂನಿನ ಕ್ರಮ ಕೈಗೊಳ್ಳುತ್ತೇನೆ ಎಂದು ಎಚ್ಚರಿಕೆ ಕೊಟ್ಟಿದ್ದರು ವಿಜಯಲಕ್ಷ್ಮಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ದರ್ಶನ್ ತಾಯಿ ಮೀನಾ ತೂಗುದೀಪ್ ಮತ್ತು ಸಹೋದರಿಯಾದಂಥ ದಿವ್ಯಾ ಜೊತೆಗಿದ್ದ Pavitra Gowda ಫೋಟೋ ವೈರಲ್ ಆಗಿದ್ದವು. ಇಂಥ Pavitra Gowda ಈಗ ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಹೆಸರು ಕೇಳಿ ಬಂದಿದೆ. ಪವಿತ್ರಾಳ ಮೊದಲ ಗಂಡ ಯಾರು? ಡಿವೋರ್ಸ್ ಕೊಟ್ಟಿದ್ದೇಕೆ ಗೊತ್ತಾ? Pavitra Gowda ಸಿನಿಮಾ ಇಂಡಸ್ಟ್ರಿಗೆ ಬರುವುದಕ್ಕೆ ಮೊದಲೇ ಮದುವೆ ಆಗಿತ್ತು. ಆಗ ಅವರಿಗೆ ಹದಿನೆಂಟು ವರ್ಷ ಆಗಿತ್ತೆನ್ನುವುದಾಗಿದೆ. ಮೊದಲನೇ ಗಡ್ಡ ಗಂಡನ ಹೆಸರು ಸಂಜಯ್ ಸಿಂಗ್. ಇಂಥ ಸಂಜಯ್ ಸಿಂಗ್ ಬೆಂಗಳೂರಿನ ಚಾಮರಾಜನಗರದಲ್ಲಿ ಕಿರಾಣಿ ಅಂಗಡಿಯನ್ನು ಇಟ್ಟುಕೊಂಡಿದ್ದರು. ಇವರಿಬ್ಬರು ಪ್ರೀತಿಸಿ ಮದುವೆ ಆಗಿದ್ದರು. ಈ ದಾಂಪತ್ಯಕ್ಕೆ ಖುಷಿಗೌಡ ಎಂಬ ಮಗಳಿದ್ದಾಳೆ. ಆದರೆ Pavitra Gowda ಸಂಜಯ್ ಸಿಂಗ್ ದಾಂಪತ್ಯ ಹೆಚ್ಚು ದಿನ ಉಳಿಯಲಿಲ್ಲ. ಇಬ್ಬರ ನಡುವೆ ವಿರಸ ಮೂಡಿ ಬಂದ ಕಾರಣದಿಂದ ಇಬ್ಬರು ಡೈವರ್ಸ್ ತೆಗೆದುಕೊಂಡಿದ್ದಾರೆ. ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ.